ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅಮೂಲ್ಯ, ಅಮೂಲ್ಯ ಅಭಿರುಚಿ ವಿಡಿಯೋಗೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ರುಚಿಕರವಾದ, ಒಳ್ಳೆ ಟೇಸ್ಟ್ ಇರುವಂಥ ಡ್ರೈ ಜಾಮೂನ್ ಮಾಡ್ತಾಯಿದ್ದೀನಿ. ಈ ಥರ ಮದುವೆ ಮನೆಯಲ್ಲೇ ಮಾಡೋದು, ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಸೇಮ್ ಮದುವೆ ಮನೆ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ದೊಡ್ಡೋರಿಗೆ, ಚಿಕ್ಕೋರಿಗೆ, ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರ ನೀವು ಟ್ರೈ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ ಮತ್ತು 1.5 ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಸ್ಟವ್ ಮೇಲೆ ಎತ್ತಿಟ್ಕೋತಾ ಇದ್ದೀನಿ. ಇವಾಗ 4 ಲವಂಗ ಹಾಕ್ಕೋತಾ ಇದ್ದೀನಿ ಮತ್ತು ಏಲಕ್ಕಿ ಕಾಯಿನ ಒಂದು 4 ಕುಟ್ಟಿ ಹಾಗೇ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ರೆ ನಿಮಗೆ ಒಳ್ಳೆ ಘಮ ಸ್ಮೆಲ್ ಬರುತ್ತೆ. ನೀವು ಏಲಕ್ಕಿ ಕಾಯಿ ಮತ್ತು ಲವಂಗ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಮತ್ತು ನಾನಿಲ್ಲಿ ಕೊಬ್ಬರಿನ ಸಿಪ್ಪೆ ತೆಗ್ದು ಅದನ್ನು ತುರ್ದು ಇಟ್ಕೊಂಡಿದ್ದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರು ಮಾಡಿ ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡ್ತಾಯಿದ್ದೀನಿ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಯೂಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಪಾಕ ಬಂದಿದೆ. ಈ ಥರ ಬಂದಮೇಲೆ ಒಂದೆಳೆ ಪಾಕ ಬಂದರೆ ಸಾಕು, ಕೆಳಗಿಳಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದೆರಡು ಡ್ರಾಪಷ್ಟು ನಿಂಬೆಹಣ್ಣು ರಸ ಹಾಕೋತಾ ಇದ್ದೀನಿ. ಇವಾಗ ನೋಡಿ, MTR gulab jamun ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಕಟ್ ಮಾಡಿ ಬೌಲ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಏನೂ ಹಾಕೋದು ಬೇಡ, ಸ್ವಲ್ಪ ಹಾಲು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪನೇ ಹಾಲು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ತುಪ್ಪನೋ ಇಲ್ಲಾಂದರೆ ಎಣ್ಣೆ ಏನಾದರೂ ಸರಿಯೇ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕಿದಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಬ್ರೇಕ್ ಆಗಲ್ಲ. ಈ ಥರ ಹಾಕ್ಬಿಟ್ಟು ಒಂದು ಬೌಲ್ ಮುಚ್ಚಿ ನಾನು ಎತ್ತಿಡ್ತಾ ಇದ್ದೀನಿ. ಸುಮಾರು ಒಂದು ಹಾಫ್ ಆನ್ ಅವರ್ ಆದರೂ ಬಿಡಲೇಬೇಕು. ಇವಾಗ ಹಾಫ್ ಆನ್ ಅವರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ. ಈ ಥರ ಬಂದರೆ ನಿಮಗೆ ಇದನ್ನು ಹಾಫ್ ಆನ್ ಅವರ್ ಈ ಥರ ನೆನೆಸಿ ಇಡಲೇಬೇಕು. ಟೈಮ್ ಇದ್ದರೆ 1 ಅವರ್ ಇಟ್ಟರೂ ಪರವಾಗಿಲ್ಲ. ನೋಡಿ, ಈ ಥರ ಮಾಡಿದ್ರೆ ನಿಮಗೆ ಅದು ಬ್ರೇಕ್ ಆಗಲ್ಲ, ತುಂಬ ಚೆನ್ನಾಗೇ ಬರುತ್ತೆ ರೋಲ್ ಮಾಡಿದ್ರೆ. ನಾನು ಈ ಥರ ರೋಲ್ ಮಾಡಿ ಮಾಡ್ತಾಯಿದ್ದೀನಿ. ಮತ್ತು ರೌಂಡ್ ಶೇಪು ಮಾಡ್ಕೋಬಹುದು, ಈ ಥರನೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಇವಾಗ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಲೈಟಾಗಿ ಕಾದ ತಕ್ಷಣವೇ ನಾವು ಗುಲಾಬ್ ಜಾಮೂನ ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಸಿಮ್ ಉರಿಲೇ ಬೇಯಿಸ್ಕೋಬೇಕು ಚೆನ್ನಾಗೆ. ಈ ಥರ ಬೇಯಿಸ್ಕೊಂಡಾಗಿದ್ಮೇಲೆ ನಾನಿವಾಗ ಸಕ್ಕರೆ ಪಾಕ ಫುಲ್ಲು ತಣ್ಣಗಾಗಿದೆ. ತಣ್ಣಗಾಗಿದ ಮೇಲೆ ನಾನಿವಾಗ ಗುಲಾಬ್ ಜಾಮೂನ್ ಅದು ಬಿಸಿ ಇದೆ, ಬಿಸಿ ಇರುವಾಗಲೇ ಹಾಕ್ಕೋತಾ ಇದ್ದೀನಿ. ಈ ಥರ ಸಕ್ಕರೆ ಪಾಕ ತಣ್ಣಗಾಗಿ ಅದು ಬೇಯಿಸ್ಕೊಂಡಿರ್ತೀವಲ್ವ, ಅದು ಬಿಸಿ ಇದ್ದರೆ ಪರವಾಗಿಲ್ಲ, ಜಾಮೂನ್ ಬಿಸಿ ಇದ್ದರೆ. ಆದರೆ ಸಕ್ಕರೆ ಪಾಕ ಮಾತ್ರ ತಣ್ಣಗಿರಬೇಕು, ಆವಾಗ ಅದು ಬ್ರೇಕ್ ಆಗಲ್ಲ. ನೋಡಿ, ಇವಾಗ ಚೆನ್ನಾಗೆ ನೆನ್ಕೊಂಡಿದೆ. ಒಂದು 2 ಅವರ್ ಬಿಟ್ಟಿದೆ ನಾನು, ಚೆನ್ನಾಗೆ ನೆಂದಿದೆ.
ಸಕ್ಕರೆ ಪಾಕದಿಂದ ಎಲ್ಲನೂ ನೀಟಾಗಿ ಸೋದಿಸಿ ತಗೋಬೇಕು. ಪಾಕ ಒಂದು ಚೂರೂ ಇರಬಾರ್ದು. ಹಾಗಾಗಿದ ಮೇಲೆ ನೀವು ಈ ಥರ ಕೊಬ್ಬರಿನ ಸುತ್ತ ಅಪ್ಲೈ ಮಾಡಿ ಈ ಥರ ರೋಲ್ ಮಾಡಿಕೊಂಡು ಇದನ್ನು ನೀಟಾಗಿ ಸರ್ವ್ ಮಾಡ್ಕೊಳ್ಳಿ. ನಾನಿವಾಗ ಎಲ್ಲನೂ ಅದೇ ಥರ ಕೊಬ್ಬರಿ ಒಳಗಡೆ ಹಾಕಿ ಅದನ್ನು ರೋಲ್ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching friends. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡಿ.